ನನ್ನ ಹೆಸರು ಅಪ್ಪು. ನಾನು ನಿಧಿಗೆ ಜಿ ಎಸ್ ಪಿ ಎಸ್ ಶಾಲೆಯಿಂದ ಬಂದಿದ್ದೇನೆ. ನಾನು ಒಂದು ಕಥೆಯನ್ನು ಹೇಳುತ್ತಿದ್ದೇನೆ. ಅದರ ಕಥೆಯ ಹೆಸರು ಮಾಯದ ಡಬ್ಬಿ. ಮಾಯದ ಡಬ್ಬಿ. ಒಂದಾನೊಂದು ಕಾಲದಲ್ಲಿ ಒಬ್ಬ ಅಲೆಮಾರಿ ಯುವಕನಿದ್ದನು. ಆತನಿಗೆ ಪ್ರದೇಶ ಸುತ್ತುವುದೆಂದರೆ ತುಂಬಾ ಇಷ್ಟ. ಆದ್ದರಿಂದ ಆತನು ತುಂಬಾ ಪ್ರದೇಶಗಳನ್ನು ನೋಡಿದ್ದನು. ಹಾಗೆಯೇ ಒಂದು ದಿನ ಆತನು ನಡೆದುಕೊಂಡು ಹೋಗುವಾಗ ಆತನಿಗೆ ಒಂದು ಡಬ್ಬಿ ಸಿಕ್ಕಿತು. ಡಬ್ಬಿಯನ್ನು ತೆರೆದು ನೋಡಿದಾಗ ಅದರಲ್ಲಿದ್ದ ಅಶರೀರವಾಣಿ ಕೇಳಿತು, ಹೇಳು ನಿನಗೆ ಏನು ಬೇಕು ಎಂದಾಗ ಯುವಕನಿಗೆ ಗಾಬರಿಯಾಯಿತು. ಅದನ್ನು ಎಸೆಯುವ ಬದಲು ತನ್ನ ಜೇಬಿನಲ್ಲಿ ಇಟ್ಟುಕೊಂಡನು. ಹಾಗೆಯೇ ಮುಂದೆ ನಡೆಯುತ್ತಿದ್ದಾಗ ಆತನಿಗೆ ಮಾಯದ ಡಬ್ಬಿಯ ಬಗ್ಗೆ ಜ್ಞಾಪನ ಬಂದಿತು. ಆತನು, ಹಾ, ನಿನಗೆ ಏನು ಬೇಕು ಹೇಳು. ಆತ ಆತರದಿಂದ ಬೇಗನೆ ಡಬ್ಬಿಯನ್ನು ತೆಗೆದನು. ಅದರಲ್ಲಿ ತೆಗೆದು ನೋಡಿದಾಗ ಅಶರೀರವಾಣಿ ಕೇಳಿತು, ಹೇಳು ನಿನಗೆ ಏನು ಬೇಕು ಎಂದಾಗ ಯುವಕ ಹೇಳಿದನು, ನನ್ನ ಟೋಪಿಯ ತುಂಬ ಚಿನ್ನದ ನಾಣ್ಯಗಳು ತುಂಬಬೇಕು. ಮಾತು ಮುಗಿಸುವಷ್ಟರಲ್ಲಿ ಚಿನ್ನದ ನಾಣ್ಯಗಳು ತುಂಬಿದ್ದವು. ಆ ಯುವಕನಿಗೆ ಇನ್ನೇನು ಬೇಕಾಗಿದ್ದಿದ್ದಿಲ್ಲ. ಆತ ಆ ಅಶರೀರವಾಣಿ ಡಬ್ ಜೇಬಿ ಜೇಬಿನಲ್ಲಿ ಇಟ್ಟುಕೊಂಡು ಆತ ಮುಂದೆ ಮುಂದೆ ನಡೆದನು. ಹಾಗೆ ಹೋಗುತ್ತಾ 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 ಒಂದು ದಟ್ಟವಾದ ಅರಣ್ಯದಲ್ಲಿ ಹೋದನು. ಅಲ್ಲಿ ಒಂದು ರಾಜ ರಾಜನ ಮನೆ ಒಂದು ಕಾಡಿನಲ್ಲಿ ಇತ್ತು. ರಾಜನ ಮನೆಯ ಅಕ್ಕಪಕ್ಕ ಗಿಡ ಮರಗಳನ್ನು ವೀಕ್ಷಿಸುತ್ತಿದ್ದನು. ಹಾಗೆ ರಾಜನು ವೇಗ ವೇಗದಿಂದ ಮೇಲೆ ನೋಡುತ್ತಿದ್ದನು. ಆ ಯುವಕನಿಗೆ ಪ್ರಶ್ನಿಸಿದನು, ಯಾರು ನೀನು, ಎಲ್ಲಿಂದ ಬಂದಿದ್ದೀಯಾ, ನನ್ನ ಮನೆ ಹತ್ರ ಏನು ಮಾಡುತ್ತಿದ್ದೀಯಾ ಎಂದು ಪ್ರಶ್ನಿಸಿದಾಗ ಯುವಕ ಹೇಳಿದನು, ನಾನು ನಿಮ್ಮ ಮನೆಯನ್ನು ನೋಡಿ ನೋಡುತ್ತಿದ್ದೇನೆ ಮತ್ತು ನಿಮ್ಮ ಸುಂದರವಾದ ಮ ನೆಲವನ್ನು ನಾನು ನೋಡುತ್ತಿದ್ದೇನೆ ಎಂದಾಗ, ನಿನಗೆ ನನ್ನ ಮನೆ ಇಷ್ಟವಾಯಿತೆ ಎಂದು ಆತ ಪ್ರಶ್ನಿಸಿದನು. ಆಗ ಯುವಕ ಏನೂ ಉತ್ತರ ಕೊಡಲಿಲ್ಲ, ಸುಮ್ಮನೆ ಹೋದನು. ಹಾಗೆಯೇ ರಾತ್ರಿ ಆಯಿತು. ಮತ್ತೆ ಆತ ಅಶರೀರವಾಣಿ ಡಬ್ಬಿಯನ್ನು ತೆಗೆದನು. ತೆಗೆದು ನೋಡಿದಾಗ ಅಶರೀರವಾಣಿ ಕೇಳಿತು, ಹೇಳು ನಿನಗೆ ಅಶರೀರವಾಣಿ ಡಬ್ಬಿಯನ್ನು ತೆಗೆದನು. ಆತ ಅಶರೀರವಾಣಿ ಕೇಳಿತು, ಹೇಳು ನಿನಗೆ ಏನು ಬೇಕು ಎಂದಾಗ ಆತ ಹೇಳಿದನು, ಚಿನ್ನದ ಅರಮನೆ, ಚಿನ್ನದ ಪೀಠಗಳು, ಚಿನ್ನದ ಪಾತ್ರೆ ಪಡ ಪಡಗೆಗಳು ಮತ್ತು ನನಗೆ ಆಹಾರ, ರಾಜನ ಉಡುಪು ಇವೆಲ್ಲವೂ ಬೇಕು ಎಂದಾಗ ಮಾತು ಮುಗಿಸುವಷ್ಟರಲ್ಲಿ ಎಲ್ಲವೂ ಕಂಡಿತು. ಆ ಯುವಕನಿಗೆ ತುಂಬಾ ಸಂತೋಷವಾಯಿತು. ಆತನು ಅಲ್ಲೇ ಜೀವಿಸಿದನು. ಬೆಳಗ್ಗೆ ಮಾರನೇ ದಿನ ರಾಜನು ನೋಡಿದನು. ಆತನಿಗೆ ತುಂಬಾ ಆಶ್ಚರ್ಯವಾಯಿತು. ಅರೆ, ಇದು ನನ್ನ ನನ್ನ ಮನೆಯ ಹತ್ತಿರ ಬಂದ ಯುವಕನ ಮನೆಯಲ್ಲವೇ? ಆತನು ವೇಗವಾಗಿ ಓಡಿ ಯುವಕನ ಹತ್ತಿರ ಪ್ರಶ್ನೆ ಮಾಡಿದನು, ನೀನು ಹೆಂಗೆ ಮಾಡಿದೆ ಇವನ್ನೆಲ್ಲ? ಅದನ್ನೆಲ್ಲ ಬಿಡಿ, ನೀವು ನನ್ನ ಹತ್ರ ಈ ಪ್ರಶ್ನೆ ಏಕೆ ಕೇಳುತ್ತಿದ್ದೀರಾ? ಏಕೆಂದರೆ ನೀನು ತುಂಬಾ ಸುಂದರವಾಗಿದ್ದೀಯಾ, ನೀನು ಒಬ್ಬ ಬಲಿಷ್ಠವಾದ ರಾಜ, ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆಯಾಗುತ್ತೇವೆ, ನಾವು ಯಾಕೆ ನೀನು ನಾನು ಒಂದೇ ಮನೆಯಲ್ಲಿರಬಾರದು? ಆಗ ಯುವಕನಿಗೆ ಸಂತೋಷವಾಗಿ ಒಪ್ಪಿ ಒಪ್ಪಿಕೊಂಡನು. ಹಾಗೆ ಇಬ್ಬರು ಇವು ರಾಜನ ಹೆಂಡತಿ ಯುವಕನಿಗೂ ಮದುವೆಯಾಗಿ ಇಬ್ಬರು ಸಂತೋಷದಿಂದ ಜೀವಿಸುತ್ತಿದ್ದರು. ಆದರೆ ರಾಜನ ಹೆಂಡತಿಗೆ ತನ್ನ ಅಳಿಯ ಮತ್ತು ಮಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪ್ರಾರಂಭವಾಯಿತು. ಆತಳು ಮಗಳನ್ನು ಕರೆದು ಕರೆಸಿ ಆ ಅಶರೀರವಾಣಿ ಡಬ್ಬಿಯ ಬಗ್ಗೆ ಕೇಳಿದಳು. ಆಗ ಹುಡುಗಿ ಸಂಪೂರ್ಣ ಕಥೆಯನ್ನು ಹೇಳಿದಳು. ಆಗ ಆ ರಾಣಿಗೆ ಒಂದು ಉಪಾಯ ಹೊಳೆಯಿತು. ರಾತ್ರಿ ಎಲ್ಲರೂ ಮಲಗಿದಾಗ ಆಗ ರಾಣಿಯ ಸೇವಕಿಯನ್ನು ಕರೆದು ಆ ಡಬ್ಬಿಯನ್ನು ಕದ್ದು ಬಿಡು ಎಂದು ಸೂಚನೆ ಕೊಟ್ಟಳು. ಆಗ ರಾಣಿಯ ಸೇವಕಿ ರಾತ್ರಿ ಆ ಡಬ್ಬಿಯನ್ನು ಎಲ್ಲಿ ಇಡುತ್ತಾರೆ ಎಂದು ನೋಡಿಕೊಂಡು ಮೆಲ್ಲನೆ ಹೋಗಿ ಆ ಡಬ್ಬಿಯನ್ನು ಕದ್ದು ಬಿಟ್ಟಳು. ಆ ಡಬ್ಬಿಯನ್ನು ಕದ್ದು ಬಿಟ್ಟು ವೇಗವಾಗಿ ಹೋಗಿ ರಾಣಿ ಹತ್ತಿರ ಕೊಟ್ಟಳು. ಆಗ ರಾಣಿ ತೆಗೆದು ನೋಡಿದಾಗ ಅಶರೀರವಾಣಿ ಕೇಳಿತು, ಹೇಳು ನಿನಗೆ ಏನು ಬೇಕು ಎಂದಾಗ ರಾಣಿ ಕೇಳಿದಳು, ನಾನು ಒಂದು ದೊಡ್ಡ ನದಿಯ ಹತ್ತಿರ ಕೆಂಪು ಬಂಡೆಯ ಮೇಲೆ ಸುತ್ತಲೂ ನೀರು ಅಂತದಾಗ ನನ್ನ ಅರಮನೆ ಇರಿಸು ಮತ್ತು ಈ ಅಳಿಯ ಮತ್ತು ಈ ನನ್ನ ಮಗಳು ಈ ದನದ ಕೊಟ್ಟಿಗೆಯಲ್ಲಿ ಹಳೆಯ ಅರಮನೆಯಲ್ಲಿ ಜೀವಿಸಬೇಕು. ಮಾತು ಮುಗಿಸುವಷ್ಟರಲ್ಲಿ ಎಲ್ಲವೂ ಮುಗಿಯುತ್ತಿತ್ತು. ಮಾರನೇ ದಿನ ರಾಜನು ಬೆಳಗ್ಗೆ ಎದ್ದು ನೋಡಿದನು. ಆತನಿಗೆ ಆಶ್ಚರ್ಯವಾಯಿತು. ನಾನು ಬಂಗಾರದ ಮನೆ ಬಿಟ್ಟು ಇದ್ಯಾವುದೋ ಮನೆಯಲ್ಲಿ ಇದ್ದೀನಲ್ಲ ಎಂದು ವೇಗವಾಗಿ ನೋಡಿ ಡಬ್ಬಿಯನ್ನು ನೋಡಿದನು. ಆದರೆ ಆ ಡಬ್ಬಿಯಲ್ಲಿ ಇರಲಿಲ್ಲ. ಆತನಿಗೆ ತಿಳಿದು ಹೋಯಿತು, ನನ್ನ ಅತ್ತಿಗೆ ನನಗೆ ಮೋಸ ಮಾಡಿದ್ದಾರೆ ಎಂದು ಆತನು ದುಃಖಿಸತೊಡಗಿದ. ಆದರೂ ಆತನು ಧೈರ್ಯವನ್ನು ತೆಗೆದುಕೊಂಡು ಅಲ್ಲಿದ್ದ ಉಳಿದ ದುಡ್ಡುಗಳನ್ನೆಲ್ಲ ತೆಗೆದುಕೊಂಡು ಹೊರಟ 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 ಅಲ್ಲಿ ಓದಿದ್ರು ಅದರ ಬಗ್ಗೆ ಒಂದು ಸುಳಿವು ಸಿಗಲಿಲ್ಲ. ಆದ್ದರಿಂದ ಅಲ್ಲಿ ನಿರಾಶೆಯಿಂದ ಕೂತಿದನು. ಆಗ ನಿರಾಶೆಯಿಂದ ಕೂತಿದಾಗ ಅಲ್ಲಿ ಇಬ್ಬರು ಯುವಕರು ಬಂದು ಕೇಳಿದರು, ಇಲ್ಲಿ ಇದರ ಹಾ ಈ ಪರಿಹಾರಕ್ಕೆ ಒಬ್ಬ ರಾಕ್ಷಸಿದ್ದಾನೆ ರಾಕ್ಷಸನಿದ್ದಾನೆ. ಆತನು ಬೇರೆ ಬೇರೆ ಊರುಗಳಿಗೆ ಪ್ರವಾಸ ಮಾಡುತ್ತಿರುತ್ತಾನೆ. ಅವನ ಹತ್ತಿರ ಹೋಗಿ ನೀನು ಕೇಳು, ಉತ್ತ ಪರಿಹಾರ ಸಿಕ್ಕರೂ ಸಿಗಬಹುದು ಎಂದಾಗ ರಾಜನಿಗೆ ತುಂಬಾ ಸಂತೋಷವಾಗುತ್ತದೆ. ಆತನು ವೇಗವಾಗಿ ಹೋಗಿ ರಾಕ್ಷಸನ ಮನೆಯ ಹತ್ತಿರ ಬಾಗಿಲು ಬಡಿದು ಕೇಳುತ್ತಾನೆ. ಆಗ ಅಲ್ಲಿ ಒಂದು ಮುದುಕಿ, ಹಣೆಯ ಮೇಲಿರೋ ಕಣ್ಣು ಕಣ್ಣು ಇರುವ ಮುದುಕಿ ತೆಗೆದು ಹೇಳುತ್ತಾಳೆ, ಅಯ್ಯೋ ಅರೆ, ನೀನು ನನ್ನ ಮನೆ ಹತ್ತಿರ ಬಂದಿದ್ದೀಯಾ? ನನ್ನ ರಾಕ್ಷಸ ನನ್ನ ಮಗ ನಿನ್ನ ನೋಡಿದರೆ ನಿನ್ನನ್ನು ಕೊಂದು ಬಿಡುತ್ತಾನೆ, ಬೇಗ ಇಲ್ಲಿಂದ ಹೊರಟು ಹೋಗು ಎಂದು ಎಚ್ಚರಿಕೆ ನೀಡಿದಳು. ಆದರೆ ಆತನ ಮಾತೆ, ನಾನು ಇಲ್ಲಿಗೆ ಬಂದಿರುವುದು ನಿಮ್ಮ ಮಗನ ಹತ್ತಿರ ಆಹಾರವಾಗಲು ಅಲ್ಲ, ಇಲ್ಲಿಂದ ಓಡಿ ಹೋಗಲು ಅಲ್ಲ. ನಿಮ್ಮ ಮಗನ ಹತ್ತಿರ ನಾನು ಸಹಾಯ ಕೇಳಲು ಬಂದಿದ್ದೇನೆ, ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದಾಗ ಎಂದಾಗ ರಾಕ್ಷಸನು ಬಂದು ಬಿಟ್ಟನು. ಆಹಾಹಾ, ಇಲ್ಲಿಂದನೂ ನರವಾಸನೆ ಬರುತ್ತಿದೆ, ಆ ಯುವಕನನ್ನು ನಾನು ಇವತ್ತು ಕೊಂದು ಹೊಟ್ಟೆ ತುಂಬ ತಿನ್ನುತ್ತೇನೆ ಎಂದು ದಾಳಿ ಮಾಡಲು ಹೋಗಿದ ತಕ್ಷಣ ತಾಯಿ ಅಡ್ಡ ಬರುತ್ತಾಳೆ. ಈತ ಈತನು ನಿನ್ನ ಹತ್ತಿರ ಸಹಾಯ ಕೇಳಲು ಬಂದಿರುವನು, ಈತನನ್ನು ನೀನು ಕೊಲ್ಲಬಾರದು ಎಂದು ಸಲಹೆ ಕೊಡುತ್ತಾಳೆ. ಆಗ ರಾಕ್ಷಸ ಧೈರ್ಯದಿಂದ ಮುಂದೆ ಬಾ ಎಂದು ಹೇಳುತ್ತಾನೆ. ಆಗ ಯುವಕ ನಡುಗುತ್ತಾ ಮುಂದೆ ಬರುತ್ತಾನೆ. ನಿಮಗೆ ಬಂಗಾರದ ಮನೆಯ ಬಗ್ಗೆ ಗೊತ್ತೇ? ಆಗ ರಾಕ್ಷಸ ಯೋಚಿಸುತ್ತಾನೆ, ಹಾ, ನನಗೆ ಗೊತ್ತು, ಆ ಮನೆ ತುಂಬಾ ಪ್ರಬಲವಾಗಿದೆ. ನಾನು ಅಲ್ಲಿರುವ ಜನರನ್ನು ಕೊಂದು ಆ ಅರಮನೆಯನ್ನು ಕೆಡವಬೇಕೆಂದು ಯೋಚಿಸಿದೆ. ಆದರೆ ಆ ಮನೆ ತುಂಬಾ ಪ್ರಬಲವಾಗಿದೆ, ಅದನ್ನು ಉರುಳಿಸುವುದು ನನ್ನ ಕೈಯಿಂದ ಆಗಲಿಲ್ಲ, ಇನ್ನು ನಿನ್ನ ಕೈಯಿಂದ ಆಗುತ್ತದೆ ಹ ಹ ಹ ಎಂದು ನಗಾಡುತ್ತಾನೆ.
ಆಗ ಯುವಕನು ನಗಾಡುತ್ತಾ ಹೇಳುತ್ತಾನೆ, ಐರೇ, ನೀವು ನನಗೆ ಹೇಳಿ ಸಾಕು, ನಾನು ಅದನ್ನು ನೋಡಿಕೊಳ್ಳುತ್ತೇನೆ ಎಂದಾಗ ರಾಕ್ಷಸ ಹೇಳುತ್ತಾನೆ, ಸುತ್ತಲೂ ನದಿ, ಕೆಂಪು ಬಂಡೆ ಮಧ್ಯ, ಆ ಅಲ್ಲಿ ಜಾಗದಲ್ಲಿ ಅರಮನೆ ಇದೆ ಅರಮನೆ ಇದೆ ಸರಿ ಎಂದುಕೊಂಡು ಯುವಕ ಅಲ್ಲಿಗೆ ಹೊರಟ. ಹಾಗೆ ಹೊರಟ ಯೋಚಿಸತೊಡಗಿದ, ನಾನು ಇಲ್ಲಿಗೆ ಹೋದರೆ ನನ್ನನ್ನು ಅತ್ತಿಗೆ ಹೊರಗೆ ಹಾಕಿ ಬಿಡುತ್ತಾರಲ್ಲ, ಏನಾದರೂ ಮಾಡಬೇಕೆಂದು ಉಪಾಯ ಮಾಡುತ್ತಿದ್ದಾಗ ಆತನಿಗೆ ಒಂದು ಉಪಾಯ ಹೊಳೆಯಿತು. ನಾನು ಅಲ್ಲಿ ಕೆಲಸಗಾರನಾಗಿ ಸೇರಿಕೊಂಡರೆ ನನಗೆ ಯಾರು ಏನು ಮಾಡಲಾಗ ಮಾಡಲಾಗುವುದಿಲ್ಲ. ಆದ್ದರಿಂದ ಆತನು ವೇಗವಾಗಿ ಅಲ್ಲಿಗೆ ಹೋಗಿ ನಾನು ಒಬ್ಬ ಕೆಲಸಗಾರನೆಂದು ಸುಳ್ಳು ಹೇಳಿ ಅಲ್ಲಿಯೇ ಜೀವಿಸತೊಡಗಿದ. ಅಲ್ಲಿನವನು ತುಂಬಾ ವೇಗದ ದಿನಗಳಿಂದ ಸ್ನೇಹಿತ ಮಾ ಸ್ನೇಹಿತರು ಮಾಡ್ಕೊಂಡ್ ಮಾಡಿಕೊಂಡ. ಅಲ್ಲಿ ಚಿನ್ನದ ಮನೆಯ ಬಗ್ಗೆ ಮಾತಾಡಿ ಮಾತನಾಡಿ ಮಾತನಾಡಲು ಪ್ರಾರಂಭ ಮಾಡಿಕೊಂಡ. ಎಲ್ಲರೂ ಅದರ ಬಗ್ಗೆ ಮಾತನಾಡುತ್ತಿದ್ದರು. ಆ ಅವತ್ತಿನ ದಿನ ರಾಣಿಯ ಸೇವಕಿ ಡಬ್ಬಿಯನ್ನು ಕದ್ದಿದ್ದಳು. ಆ ಸೇವಕಿಯನ್ನು ಕೂಡ ಈತನು ಸ್ನೇಹ ಮಾಡಿ ಕೇಳಿದನು. ಬಲವಂತವಾಗಿ ನನಗೆ ತೋರಿಸು ಎಂದು ಬೇಡಿಕೊಂಡನು. ಆದ್ದರಿಂದ ಸೇವಕಿಗೆ ಕರ ಕರುಣೆ ಬಂದು ಆ ಡಬ್ಬಿಯನ್ನು ತೋರಿಸಿದಳು. ನೀನು ಹೋಗು, ನಾನು ಡಬ್ಬಿಯನ್ನು ಬಚ್ಚಿಕ್ಕಿ ಬರುತ್ತೇನೆ ಎಂದು ಹೇಳಿ ಆತನನ್ನು ಹೊರಕಳಿಸಲು ಪ್ರಯತ್ನ ಪಟ್ಟಳು. ಆತನು ಹೋಗುವ ಥರ ನಟಿಸಿ ಅಲ್ಲೇ ಬಗ್ಗು ನೋಡುತ್ತಿದ್ದನು. ಆ ಆ ಸೇವಕಿ ಆ ಡಬ್ಬಿಯನ್ನು ಇಲ್ಲಿ ಬಚ್ಚಿ ಬಚ್ಚಿಕ್ಕಿದಳು. ಆತನು ವೇಗವಾಗಿ ಅಲ್ಲಿಗೆ ಹೋಗಿ ಆ ಡಬ್ಬಿಯನ್ನು ಕದ್ದು ಬಿಟ್ಟನು. ಡಬ್ಬಿಯನ್ನು ತೆಗೆದು ನೋಡಿದಾಗ ಅಶರೀರವಾಣಿ ಕೇಳಿತು, ಹೇಳು, ನಿನಗೆ ಏನು ಬೇಕು ಎಂದಾಗ ಯುವಕ ಯುವಕ ಹೇಳಿದನು, ನನ್ನ ಚಿನ್ನದ ಅರಮನೆ ಮತ್ತು ಪೀಠಗಳು, ನನ್ನ ರಾಜನ ಉಡುಪು ಮತ್ತು ನನ್ನ ರಾಣಿ ಎಲ್ಲವೂ ಹಳೆಯ ಸ್ಥಳದಲ್ಲಿ ಇರಬೇಕೆಂದು ನಾನು ಬಯಸುತ್ತೇನೆ. ಮತ್ತು ಈ ನನ್ನ ಮಾವ ಅತ್ತಿಗೆ, ಈ ಸೇವಕರು ಈ ನದಿಯ ಪಾಲು ನೀರು ಪಾಲು ಆಗಬೇಕೆಂದು ಬೇಡಿಕೊಳ್ಳುತ್ತೇನೆ. ಮಾತು ಮುಗಿಸುವಷ್ಟರಲ್ಲಿ ಎಲ್ಲವೂ ಮುಗಿತಿತ್ತು. ಮತ್ತೆ ರಾಜ ರಾಣಿ ಆ ಅರಮನೆಯಲ್ಲಿ ಜೀವಿಸತೊಡಗಿದ್ದರು. ಮುಕ್ತಾಯ. ಧನ್ಯವಾದಗಳು.